ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. So friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ದೊಡ್ಡ ಗುಡ್ ನ್ಯೂಸ್. ಸೊ ನೀವು ಈಗಾಗಲೇ ತಮಿಳಲ್ಲಿ ನೋಡಿರ್ತೀರಾ, ಹತ್ತು ಕೆಜಿ ಅಕ್ಕಿ ಬದಲು ಎಲ್ಲರಿಗೂ ಕೂಡ ಕಿಟ್ ಕೊಡ್ತಾ ಇದ್ದಾರೆ. ಇಂದಿರಾ ಗಾಂಧಿ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಕಿಟ್ ಅಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೆ ಇದನ್ನ ಯಾವಾಗಿಂದ ಶುರು ಮಾಡ್ತಾರೆ ಕೊಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಮೊದಲಿಗೆ ನಿಮಗೆಲ್ಲ ಗೊತ್ತಿರಬಹುದು, ಅನ್ನಭಾಗ್ಯ ಯೋಜನೆಯಲ್ಲಿ ಹಲವಾರು ರೀತಿಯಾಗಿ ತೊಂದರೆಗಳು ಬಂದಿವೆ ಅಂದ್ರೆ ತಪ್ಪಾಗ್ಲಾರ್ದು ಅಲ್ವಾ? ಸೊ ಒಂದಲ್ಲ ಒಂದು ರೀತಿಯಾಗಿ ನಮ್ಗೆ ಸರ್ಕಾರದಿಂದ ತೊಂದರೆ ಆಯ್ತು. ಮೊದಲಿಗೆ ಏನ್ ಹೇಳಿದ್ರು, annabhagyayojane ಶುರುವಾದಾಗ ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದ್ರ ಬದಲು ಏನ್ ಮಾಡಿದ್ರು, ಐದ್ ಕೆಜಿ ಅಕ್ಕಿ ಹಾಕಿ ಐದ್ ಕೆಜಿ ಬದಲು ಹಣವನ್ನ ಕೊಡ್ತಾ ಇದ್ರು. ಅದೊಂದ್ ಎರಡ್ ಮೂರ್ ತಿಂಗಳು ಮಾಡಿದ್ರು. ಸೊ ಮತ್ತೆ ಅದಾದ್ಮೇಲೆ ಮತ್ತೆ ಹತ್ತು ಕೆಜಿ ನಾವು ಅಕ್ಕಿನೇ ಕೊಡ್ತೀವಿ, ನಾವು ಯಾವುದೇ ರೀತಿಯಾಗಿ ದುಡ್ಡು ಕೊಡಲ್ಲ, ಹೊರೆ ಆಗುತ್ತೆ, ಗೃಹಲಕ್ಷ್ಮಿನೂ ಕೊಡ್ಬೇಕು, ಈ ಕಡೆ ಇದನ್ನು ಕೊಡ್ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಅವ್ರು ಏನ್ ಮಾಡಿದ್ರು, ಅಕ್ಕಿ ಬದಲು ನಾವು ಹಣವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದ್ರು. ಸೊ ಅದಾದ್ಮೇಲೆ ದುಡ್ಡು ಬೇಡ ನಮ್ಗೆ, ಎರಡು ಅಂದ್ರೆ gruhalakshmi ಇದು ಎರಡು ಅಂದ್ರೆ ನಮ್ಗೆ ಹೊಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅಕ್ಕಿನೇ ಕೊಡಕ್ ಶುರು ಮಾಡಿದ್ರು. ಸೊ ಮತ್ತೆ ಈಗ ಚಿಂತನೆಯನ್ನ ನಡೆಸಿ ನಿನ್ನೆ ನಡೆದಂತ ಸಭೆಯಲ್ಲಿ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಘೋಷಣೆಯನ್ನ ಮಾಡಿದ್ದಾರೆ ಅಧಿಕೃತವಾಗಿ. ಏನಂತ ಹೇಳಿದ್ರೆ, ಇನ್ ಮುಂದೆ ಐದು ಕೆಜಿ ಅಕ್ಕಿ ಜೊತೆಗೆ ಇಂದಿರಾ ಗಾಂಧಿ ಕಿಟ್ ಕೊಡೋಣ, ಜನಗಳಿಗೆ ಹೆಲ್ಪ್ ಆಗ್ಲಿ, ಪೌಷ್ಟಿಕಾಂಶ ಇರುವಂತಹ ಆಹಾರವನ್ನ ಜನಗಳು ತಿನ್ಲಿ ಅನ್ನೋ ಸಲುವಾಗಿ ಈ ಒಂದು ಯೋಜನೆಯನ್ನ ನಾವು ಶುರು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ತಿಂಗಳಿಂದನೇ ಇದು ಪ್ರಾರಂಭ ಆಗುತ್ತೆ, ಓಕೆನಾ? ಸೊ ಹಾಗಾದ್ರೆ ಈ ಒಂದು ಇಂದಿರಾ ಕಿಟ್ ನಲ್ಲಿ ಯಾವೆಲ್ಲ ಐಟಮ್ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ, ಓಕೆನಾ? ಎಷ್ಟು ಪದಾರ್ಥಗಳು ಕೊಡ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಓಕೆ? ಸೊ ಈ ಇಂದಿರಾ ಕಿಟ್ ನಲ್ಲಿ ಎಷ್ಟು ಐಟಮ್ ಕೊಡ್ತಾರೆ ಮತ್ತೆ ಎಷ್ಟು ಪದಾರ್ಥ ಇದಾವೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಓಕೆ? ನೋಟ್ ಮಾಡ್ಕೊಳ್ಳಿ ಬೇಕಾದ್ರೆ, ಇಲ್ಲಾಂದ್ರೆ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಓಕೆ? ಸೊ ಮೊದಲಿಗೆ ಈ ಒಂದು ಇಂದಿರಾ ಕಿಟ್ ನಲ್ಲಿ ಫಸ್ಟ್ ನಾವು ಚಿಕ್ಕವರಿದ್ದಾಗ ಎಲ್ರಿಗೂ ಕೂಡ ಕೊಡ್ತಿದ್ರು. ಸೊ ಅವಾಗ ಏನ್ ಕೊಡ್ತಾ ಇದ್ರು ಅಂತ ಹೇಳಿದ್ರೆ, ಎರಡು ಕೆಜಿ ಉಪ್ಪು, ಮತ್ತೆ ಅಡುಗೆ ಎಣ್ಣೆ, ಸೊ ಸೋಪ್ ಅಂತೆ, ಅಂದ್ರೆ ಪಾತ್ರೆ ತೊಳೆಯೋದಲ್ಲ, ಬಟ್ಟೆ ವಾಶ್ ಮಾಡೋಂಥ ಸೋಪ್ ಆಗಿರ್ಬೋದು, ಮತ್ತೆ ಬೆಂಕಿ ಪಟ್ಟಣ ಆಗಿರ್ಬೋದು. ಸೊ ಈ ರೀತಿ ಒಂದು ಏಳೆಂಟು ಪ್ರಾಡಕ್ಟ್ ಮತ್ತೆ ತೊಗರಿ ಬೇಳೆ ಸಹಿತ ಕೊಟ್ಟಿದ್ದಾರೆ. ಸೊ ನಾವು ಚಿಕ್ಕವರಿದ್ದಾಗ ಹೋಗ್ತಾ ಇದ್ವಿ ನಾವು ಕೂಡ ಒಂದು ರೇಷನ್ ಅಂಗಡಿಗೆ. ಸೊ ಅವಾಗ ನಮ್ಗೆ ಗೊತ್ತಿತ್ತು ಇಷ್ಟೆಲ್ಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದನ್ನ ಸ್ಟಾಪ್ ಮಾಡ್ಬಿಟ್ಟಿದ್ರು. ನಾವು ಒಂದು ಆರನೇ ಕ್ಲಾಸೋ ಏಳನೇ ಕ್ಲಾಸೋ ಇದ್ವೇನೋ, ಸೊ ಅವಾಗೇನೆ ಸ್ಟಾಪ್ ಮಾಡ್ಬಿಟ್ರು. ಬರೀ ಅಕ್ಕಿ ಮಾತ್ರ ಕೊಡಕ್ ಶುರು ಮಾಡಿದ್ರು. ಸೊ ಇವಾಗ ಝೀರೋ ಅಂದ್ರೆ ಒಂದ್ ರೂಪಾಯಿ ಕೂಡ ಇಸ್ಕೋತಾ ಇರ್ಲಿಲ್ಲ, ಅವಾಗಿಂದನೂ ಕೂಡ ಅಮೌಂಟ್ ಇಸ್ಕೊಲಾರ್ದನೆ ಅಕ್ಕಿಯನ್ನ ಕೊಡ್ತಾ ಬಂದ್ರು. ಸೊ ಈಗ ಸದ್ಯಕ್ಕೆ ಮತ್ತೆ annabhagyayojane ಅಂತ ಶುರು ಮಾಡಿದ್ರು. ಸೊ ಇದ್ರಲ್ಲೂ ಕೂಡ ಹಲವಾರು ತೊಂದರೆ ಆಯ್ತು. ಈಗ ಮತ್ತೆ ಇಂದಿರಾ ಗಾಂಧಿ ಕಿಟ್ ಅಂತ ಯೋಜನೆಯನ್ನ ಶುರು ಮಾಡ್ತಾ ಇದ್ದಾರೆ. ಸೊ ಇದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಸೊ ಮೊದಲನೇದಾಗಿ ಒಂದು ಕೆಜಿ ತೊಗರಿ ಬೇಳೆ, ಓಕೆನಾ?
ಹೆಸರು ಕಾಳು ಒಂದು ಕೆ ಜಿ, ಓಕೆ, ಅಡುಗೆ ಎಣ್ಣೆ ಒಂದು ಲೀಟರು, ಸಕ್ಕರೆ ಒಂದು ಕೆ ಜಿ, ಉಪ್ಪು ಒಂದು ಕೆ ಜಿ. ಸೊ ಈ ರೀತಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆರ್ ಸಾವಿರದ ಒಂದು ನೂರ ಹತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಈ ಒಂದು ಇಂದಿರಾ ಕಿಟ್ ಯೋಜನೆಯನ್ನ ಶುರು ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಬರುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ನೀವೇನ್ ರೇಷನ್ ಆಫೀಸ್ಗೆ ಹೋಗ್ತೀವಿ ಹೋಗ್ತಿರಲ್ವಾ ರೇಷನ್ ಹಾಕ್ಸ್ಕೊಂಬರಕ್ಕೆ, ಸೊ ಅಲ್ಲಿ ಈ ಒಂದು ಕಿಟ್ ಅನ್ನ ಕೊಡ್ತಾರೆ, ಓಕೆನಾ. ಸೊ ಎಲ್ರಿಗೂ ಕೂಡ ಬರುತ್ತೆ, ಸೊ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಸೊ ಇದೇ ತಿಂಗಳಿಂದನೇ ಶುರು ಮಾಡ್ತಾ ಇದ್ದಾರೆ. ಸೊ ಹಾಗೆ ಇದೊಂದ್ ಕಡೆ ಆದ್ರೆ ಇನ್ನು ಮತ್ತೊಂದು ಕಡೆ ಇನ್ನೊಂದು ಹೊಸ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ನ್ಯೂ ರೇಷನ್ ಕಾರ್ಡ್ ಅಂದ್ರೆ ಹೊಸದಾಗಿ B P L ration card ಅನ್ನ ಅಪ್ಲಿಕೇಶನ್ ಅನ್ನ ಶುರು ಮಾಡಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಕೂಡ ಆ ಒಂದು ವಿಡಿಯೋ ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತೆ ಯಾರು ಅರ್ಹರು ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಕೂಡ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಈ ರೀತಿ ಯೋಜನೆ ತಂದಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ. ಸೊ ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ.